ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬ, ಮಕರ ಸಂಕ್ರಾಂತಿ ಹಬ್ಬದ ಆಚರಣೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅಂದ್ರೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಸ್ನಾನ ಮಾಡಬೇಕು, ಆ ದಿನ ಪೂಜೆಗಾಗಿ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅನ್ನೋ ಅಂತ ಸಂಪೂರ್ಣ ಮಾಹಿತಿಯನ್ನ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಹಬ್ಬ ಯಾವ ದಿನ ಆಚರಣೆ ಮಾಡ್ತೀವಿ ಅಂದ್ರೆ, ಇದೇ ಜನವರಿ 2025 14ನೇ ತಾರೀಕು ಮಂಗಳವಾರ ಮಕರ ಸಂಕ್ರಾಂತಿ ಹಬ್ಬ. ಮಕರ ಸಂಕ್ರಾಂತಿ ಹಬ್ಬ ಯಾಕೆ ಇಷ್ಟೊಂದು ವಿಶೇಷ ಅಂತ ಅಂದ್ರೆ, ಸೂರ್ಯ ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. ಈ ಒಂದು ಪುಣ್ಯ ಕಾಲವನ್ನ, ಈ ಒಂದು ಪುಣ್ಯ ದಿನವನ್ನ ಸಂಕ್ರಾಂತಿ ಹಬ್ಬ ಅಥವಾ ಮಕರ ಸಂಕ್ರಾಂತಿ ಹಬ್ಬ ಅಥವಾ ಇದನ್ನ ಸುಗ್ಗಿ ಹಬ್ಬ ಅಂತ ಕೂಡ ಹೇಳಿ ಆಚರಣೆ ಮಾಡ್ತಾರೆ. ಹಾಗಾದ್ರೆ ಪ್ರತಿ ತಿಂಗಳು ಕೂಡ ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡ್ತಾನೆ ಇರ್ತಾರೆ. ಅದರಲ್ಲಿ ಈ ಒಂದು ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡೋದು ಮಾತ್ರ ಯಾಕೆ ಇಷ್ಟೊಂದು ವಿಶೇಷ ಅಂತ ಅಂದ್ರೆ, ಇದು ಉತ್ತರಾಯಣ ಪುಣ್ಯಕಾಲ. ಹಾಗಾಗಿ ಉತ್ತರಾಯಣ ಪುಣ್ಯಕಾಲದಲ್ಲಿ ಧನು ರಾಶಿಯಿಂದ ಮಕರ ರಾಶಿಗೆ ಸೂರ್ಯನ ಪ್ರವೇಶ ಆಗೋದ್ರಿಂದ ತುಂಬಾನೇ ವಿಶೇಷ. ಇಲ್ಲಿಂದ ನಮಗೆ ಎಲ್ಲ ಶುಭ ಕಾರ್ಯಗಳನ್ನು ಕೂಡ ನಾವು ಮಾಡಬಹುದು. ನೀವು ಬೇಕಾದ್ರೆ ಗಮನಿಸಿ, ನಮಗೆ 6 ತಿಂಗಳು ಉತ್ತರಾಯಣ, 6 ತಿಂಗಳು ದಕ್ಷಿಣಾಯನ ಇರುತ್ತೆ. ದಕ್ಷಿಣಾಯನದಲ್ಲಿ ಈ ಬರೀ ಪೂಜೆಗಳು, ವ್ರತಗಳು, ಆ ರೀತಿ ಚಾತುರ್ಮಾಸ ಎಲ್ಲ ಕೂಡ ನಾವು ಆಚರಣೆ ಮಾಡ್ತೀವಲ್ವಾ? ಹಾಗೆ ಈ ಒಂದು ಉತ್ತರಾಯಣದಲ್ಲಿ ಪೂರ್ತಿ ಶುಭ ಕಾರ್ಯಗಳೇ. ಮನೆ ಗೃಹ ಪ್ರವೇಶ ಆಗಿರ್ಬೋದು, ಮನೆಗೆ ಹಾಲು ಉಕ್ಸುವಂಥದ್ದು, ಮತ್ತೆ ಮಕ್ಕಳ ಮದುವೆ, ಮುಂಜಿ, ನಿಶ್ಚಿತಾರ್ಥ, ಹೊಸ ವ್ಯಾಪಾರ ವ್ಯವಹಾರಗಳನ್ನ ಪ್ರಾರಂಭ ಮಾಡುವಂಥದ್ದು, ಪ್ರತಿಯೊಂದಕ್ಕೂ ಕೂಡ ಈಗ ಶುಭ ಕಾಲ ಅಂತಾನೆ ಹೇಳ್ಬೋದು. ಹಾಗಾಗಿನೇ ಈ ಒಂದು ಉತ್ತರಾಯಣ ಪುಣ್ಯ ಕಾಲದಲ್ಲಿ ಹೆಚ್ಚಾಗಿ ಶುಭ ಕಾರ್ಯಗಳನ್ನ ಮಾಡೋದು ತುಂಬಾನೇ ಒಳ್ಳೇದು. ಬನ್ನಿ ಈಗ ಸಂಕ್ರಾಂತಿ ಹಬ್ಬದ ದಿನ ಯಾವ ರೀತಿ ಮನೇಲಿ ಪೂಜೆ ಮಾಡ್ಬೇಕು, ಯಾವ ಸಮಯದಲ್ಲಿ ಮಾಡ್ಬೇಕು, ಸ್ನಾನ ಯಾವ ಸಮಯದಲ್ಲಿ ಮಾಡ್ಬೇಕು, ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಧನುರ್ಮಾಸ ಯಾವಾಗ ಮುಗಿಯುತ್ತೆ ಅದನ್ನ ತಿಳ್ಕೊಳ್ಳೋಣ. ನಾನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ, 13ನೇ ತಾರೀಕು ಧನುರ್ಮಾಸ ಮುಗಿಯುತ್ತೆ. ಅವತ್ತು ಹುಣ್ಣಿಮೆ ಕೂಡ ಇರುತ್ತೆ. ಹಾಗೆ ಆ ದಿನ ಭೋಗಿ ಹಬ್ಬನೂ ಕೂಡ ಆಚರಣೆ ಮಾಡ್ತಾರೆ. ಹಾಗಾಗಿ 13ನೇ ತಾರೀಕು ಧನುರ್ಮಾಸ ಮುಗಿಯುತ್ತೆ. ಯಾರೆಲ್ಲ ಧನುರ್ಮಾಸದ ಪೂಜೆ ಮಾಡ್ತಾ ಇದ್ದೀರೋ 13ನೇ ತಾರೀಕಿಗೆ ಮುಗಿಯುತ್ತೆ. ಆ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇನೆ ಮಾಮೂಲಿಯಾಗಿ ನೀವು ಯಾವ ರೀತಿ ಈಗ ಧನುರ್ಮಾಸ ಪೂಜೆ ಮಾಡ್ತಾ ಇದ್ದೀರೋ ಅದೇ ರೀತಿನೇ ಮಾಡ್ಬೇಕು. 13ನೇ ತಾರೀಕಿಗೆ ಕೊನೆ ಆಗತ್ತೆ. 14ನೇ ತಾರೀಕು ಮಂಗಳವಾರ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆ 30 ನಿಮಿಷದ ತನಕ ಒಳ್ಳೆ ಸಮಯ ಇರುತ್ತೆ. ಶುಭ ಸಮಯ, ಪುಣ್ಯ ಕಾಲ ಅಂತಾನೆ ಹೇಳ್ಬೋದು. ಬೆಳಗ್ಗೆ 9 ಗಂಟೆಯಿಂದನೂ ಕೂಡ ಒಳ್ಳೆ ಸಮಯ ಇರುತ್ತೆ. ಆ ಸಮಯದಲ್ಲಿ ಸೂರ್ಯ ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂತ ಸಮಯ. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆ 30 ನಿಮಿಷದವರೆಗೂ ಕೂಡ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಹಾಗಾಗಿ ನಿಧಾನವಾಗೇನೆ ಸ್ನಾನ ಪೂಜೆ ಎಲ್ಲನೂ ಕೂಡ ಮಾಡ್ಕೋಬಹುದು. ಈ ಸಮಯದಲ್ಲೂ ಕೂಡ ಒಂದು ಒಳ್ಳೆಯ ಪುಣ್ಯ ಕಾಲ ಅಂತ ಅಂದ್ರೆ ಬೆಳಗ್ಗೆ 9:05ರಿಂದ 10:40ರ ತನಕ. ಈ ಸಮಯದಲ್ಲಿ ಸೂರ್ಯ ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂತ ಪುಣ್ಯಕಾಲ. ಹಾಗಾಗಿ ಈ ಸಮಯದಲ್ಲಿ ಸ್ನಾನ ಮಾಡೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ಅಥವಾ ಸೂರ್ಯನಿಗೆ ಪೂಜೆ ಮಾಡಿ ಅರ್ಘ್ಯವನ್ನ ಅರ್ಪಿಸಿ ಮತ್ತೆ ದಾನ ಕೊಡುವಂಥದ್ದು. ಈಗ ದಾನ ಕೊಡ್ಬೇಕು ಅಂದ ತಕ್ಷಣ ಏನೇನೋ ಕೊಡ್ಬೇಕು ಅಂತ ಏನಿಲ್ಲ. ಸಾಮಾನ್ಯವಾಗಿ ಸಂಕ್ರಾಂತಿ ಹಬ್ಬದ ದಿನ ಹೆಣ್ಣು ಮಕ್ಳ ಕೈಯಲ್ಲಿ ಎಳ್ಳು ಬೀರ್ಸೋದು ಪದ್ಧತಿ ಇರುತ್ತೆ ಅಲ್ವಾ? ಕೆಲವ್ರಿಗೆ ಪದ್ಧತಿ ಇರುತ್ತೆ, ಕೆಲವ್ರಿಗೆ ಇರೋದಿಲ್ಲ. ಹೆಣ್ಣು ಮಕ್ಳ ಕೈಯಲ್ಲಿ ನೀವು ಈ ರೀತಿ ದಾನ ಕೊಡ್ಸೋದು ಕೂಡ ತುಂಬಾನೇ ಒಳ್ಳೇದು. ಆ ದಿನ ಗೋಪೂಜೆ ಮಾಡೋದು ಕೂಡ ತುಂಬಾನೇ ಒಳ್ಳೇದು. ಹಾಗಾಗಿ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5:30 ತನಕ ಕೂಡ ಒಳ್ಳೆ ಶುಭ ಸಮಯ, ಶುಭ ಮುಹೂರ್ತ ಇರುತ್ತೆ. ಆ ದಿನ ಬೆಳಗ್ಗೆ ಸೂರ್ಯೋದಯದ ನಂತರನೇ ಸ್ನಾನ ಮಾಡಿ ಪೂಜೆಗೆ ಸಿದ್ಧತೆನ ಮಾಡ್ಕೋಬಹುದು. ಈ ದಿನ ವಿಶೇಷವಾಗಿ ಸೂರ್ಯನಿಗೆ ಪೂಜೆನ ಮಾಡ್ಬೇಕು. ಹಾಗಾಗಿ ನೀವು ಅಡಿಗೆ ಎಲ್ಲ ಏನ್ ಮಾಡ್ತೀರೋ ಅಥವಾ ಆ ದಿನ ಸಿಹಿ ಪೊಂಗಲ್ಲು, ಗೆಣಸು, ಕಡಲೆಕಾಯಿ ಇದು ತುಂಬಾನೇ ವಿಶೇಷ ಅಲ್ವಾ? ಕುಂಬಳಕಾಯಿ, ಅವರೆಕಾಯಿ ಹಾಕಿ ಮಾಡುವಂತ ಪಲ್ಯ ಆಗಿರ್ಬೋದು. ಈ ತರದೆಲ್ಲ ನಿಮ್ಮ ನಿಮ್ಮ ಸಾಂಪ್ರದಾಯಿಕ ಅಡಿಗೆ ಏನ್ ಮಾಡ್ತೀರೋ ಎಲ್ಲನೂ ಕೂಡ ಮಾಡ್ಕೊಳ್ಳಿ. ನಿಧಾನವಾಗೇನೆ ಈ ದಿನ ಸ್ನಾನ ಮತ್ತು ಪೂಜೆ ಎಲ್ಲನೂ ಕೂಡ ಮಾಡ್ಬೋದು. ಸಂಜೆ 5:30 ತನಕ ಕೂಡ ಸಮಯ ಇರುತ್ತೆ. ಹಾಗಾಗಿ ಗಡ್ಬಿಡಿ ಮಾಡ್ಕೊಳಕ್ ಹೋಗ್ಬೇಡಿ. ಆರಾಮಾಗಿ ಬೆಳಗ್ಗೆ ಸೂರ್ಯೋದಯ ಆದ್ಮೇಲೆನೆ ಎಲ್ಲರೂ ಕೂಡ ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆ ನೀವು ನೈವೇದ್ಯಕ್ಕಾಗಿರ್ಬೋದು, ಅಡುಗೆ ಆಗಿರ್ಬೋದು ಎಲ್ಲನೂ ಕೂಡ ಮಾಡ್ಕೊಂಡು ಮೊದಲು ಆ ದೇವ್ರ ಮನೆಯಲ್ಲಿ ದೇವ್ರಿಗೆ ಎಲ್ಲನೂ ಕೂಡ ನೈವೇದ್ಯ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಮನೆ ಬಾಗಲ ಹತ್ರ ಆಗಿರ್ಬೋದು ಅಥವಾ ಟೆರೆಸ್ ಮೇಲೆ ಆಗಿರ್ಬೋದು, ಸೂರ್ಯನ ಬೆಳಕು ಎಲ್ಲಿ ಕಾಣಿಸುತ್ತೋ ನಿಮ್ಗೆ ಅಲ್ಲಿ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿ ಅಲ್ಲಿ ರಂಗೋಲಿ ಹಾಕ್ಬೇಕು. ಅಥವಾ ಸೂರ್ಯನ ಚಿತ್ರಾನೇ ನೀವು ಬಿಡಿಸಿದ್ರು ಕೂಡ ಒಳ್ಳೇದೇನೆ. ಅಥವಾ ಯಾವ್ದಾದ್ರೂ ರಂಗೋಲಿನ ಹಾಕಿ ರಂಗೋಲಿ ಮೇಲೆ ಅರಿಶಿನ, ಕುಂಕುಮ, ಕೆಂಪು ಹೂಗಳನ್ನ ಹಾಕಿ ಒಂದು ಪ್ಲೇಟ್ ಆಗ್ಲಿ ಅಥವಾ ಒಂದು ಮಣೆ ಆಗ್ಲಿ ಅದ್ರ ಮೇಲೆ ಇಟ್ಟು ಅದ್ರ ಮೇಲೆ ಒಂದು ಎಲೆ ಆಗಿರ್ಬೋದು, ಅಂದ್ರೆ ಮುತ್ತುಗದ ಎಲೆ ಆಗಿರ್ಬೋದು ಅಥವಾ ಬಾಳೆ ಎಲೆ ಆಗಿರ್ಬೋದು, ಅಥವಾ ಯಾವುದೇ ನೀವು ದೇವರ ನೈವೇದ್ಯಕ್ಕೆ ಬಳಸುವಂತ ಒಂದು ತಟ್ಟೆ ಆದ್ರೂ ಆಗಿರ್ಬೋದು ಅಥವಾ ಅಡಿಕೆ ತಟ್ಟೆ ಆದ್ರೂ ಆಗಿರ್ಬೋದು. ತಾಮ್ರದ ಪ್ಲೇಟ್ ಆಗಿದ್ರೆ ಇನ್ನೂ ಕೂಡ ಒಳ್ಳೇದೇನೆ. ಆ ಒಂದು ಪ್ಲೇಟಲ್ಲಿ ನೀವು ಏನೆಲ್ಲ ಅಡುಗೆನ ಮಾಡಿದ್ದೀರಾ ಆ ದಿನ ದೇವರ ನೈವೇದ್ಯಕ್ಕೆ ಅಂತ ಹೇಳಿ ಏನೆಲ್ಲ ಅಡುಗೆ ಮಾಡಿರ್ತೀರೋ ಹಬ್ಬದ ಅಡುಗೆ ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಅದ್ರ ಮೇಲೆ ಇಟ್ಕೋಬೇಕು. ನೆನ್ಪಿಟ್ಕೊಳ್ಳಿ, ಆ ದಿನ ನೀವು ಏನ್ ಅಡುಗೆ ಮಾಡಿ ದೇವರಿಗೆ ನೈವೇದ್ಯ ಇಡ್ಬೇಕು ಅಂತೀರೋ ಅದ್ ಯಾವ್ದನ್ನು ಕೂಡ ನೀವು ರುಚಿ ನೋಡೋ ಹಾಗಿಲ್ಲ, ಹಾಗೇನೆ ಅಡುಗೆ ಮಾಡ್ಬೇಕು. ಮಾಡಿರೋ ಅಡುಗೆನೆಲ್ಲ ಪೊಂಗಲ್ಲು, ಗೆಣಸು, ಕಡಲೆಕಾಯಿ, ಕಬ್ಬು ಈ ತರ ನೀವು ಏನೆಲ್ಲ ಆ ದಿನ ಮಾಡಿರ್ತೀರೋ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಸೂರ್ಯ ಭಗವಾನ್ಗೆ ಮೊದಲು ಅದನ್ನ ನೈವೇದ್ಯ ಅರ್ಪಿಸಿ ಪೂಜೆ ಮಾಡಿ ಕೈಯಲ್ಲಿ ಅಕ್ಷತೆ ಮತ್ತೆ ಕೆಂಪು ಹೂವನ್ನ ಇಟ್ಕೋಬೇಕು. ಸೂರ್ಯನ ನೋಡಿ ನಮಸ್ಕಾರ ಮಾಡ್ಕೊಂಡು ಸೂರ್ಯನ ಮಂತ್ರನ ಹೇಳ್ಕೋಬೇಕು. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಮಂತ್ರ ಕೊಟ್ಟಿರ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ವಿವರವಾಗಿ ಸೂರ್ಯನ ಪೂಜೆ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಸೂರ್ಯನ ಪೂಜೆ ಮಾಡ್ತಾ ನಮ್ಮ ಮಂತ್ರನ ಹೇಳ್ಕೊಂಡು ಪೂಜೆ ಮಾಡಿ ಆ ಹೂವು ಮತ್ತೆ ಅಕ್ಷತೆಯನ್ನ ಸೂರ್ಯನ ನೋಡ್ಕೊಂಡು ಮೇಲೆ ಎಸಿಬೇಕು. ಅದು ಕೆಳಗಡೆ ಬೀಳತ್ತೆ, ಪರವಾಗಿಲ್ಲ. ಈ ರೀತಿ ನೀವು ಸೂರ್ಯನಿಗೆ ಪೂಜೆ ಮಾಡ್ಬೇಕು. ಒಂದು ತಾಮ್ರದ ಚೆಂಬಲ್ಲಿ ನೀರನ್ನ ಇಟ್ಕೋಬೇಕು. ಆ ನೀರನ್ನ ಸೂರ್ಯನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ನೆನ್ಪಿಟ್ಕೊಳ್ಳಿ, ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5:30 ತನಕ ನೀವು ಮಾಡ್ಬೋದು. ಸೂರ್ಯನಿಗೆ ಪೂಜೆ, ನೈವೇದ್ಯ, ಅರ್ಘ್ಯ ಎಲ್ಲವನ್ನು ಕೂಡ ಅರ್ಪಿಸಿ ಆದ್ಮೇಲೆ ನೀವು ಮನೆ ಒಳಗಡೆ ಬಂದು ಆಮೇಲೆ ಬೇಕಾದ್ರೆ ನೀವು ಮಾಡಿರೋಂಥ ಪ್ರಸಾದ ಅಥವಾ ದೇವ್ರಿಗೆ ಏನ್ ನೈವೇದ್ಯ ಇಟ್ಟಿರ್ತೀರಲ್ಲ ಅದನ್ನ ಮನೆಯವರೆಲ್ಲರೂ ಕೂಡ ಪ್ರಸಾದವಾಗಿ ತಗೊಳ್ಳಿ. ಬೆಳಗ್ಗೆ ಇಟ್ಟಿರೋದನ್ನ ಸಂಜೆ ತನಕ ಹಾಗೆ ಇಡೋಕ್ ಹೋಗ್ಬೇಡಿ. ದೇವ್ರ ಮುಂದೆ ಒಂದ್ 10 ನಿಮಿಷ ಇಟ್ರೆ ಸಾಕು. ಮತ್ತೆ ಸೂರ್ಯಂಗೆ ಇಟ್ಟಿರೋ ನೈವೇದ್ಯನೂ ಕೂಡ ಅಷ್ಟೇ, ಎಲ್ಲಾನು ತಗೊಂಡು ಮನೆಯವರೆಲ್ಲರೂ ಕೂಡ ಅದನ್ನ ಪ್ರಸಾದವಾಗಿ ತಗೊಳ್ಳಿ. ಮತ್ತೆ ಉಪವಾಸ ಇರ್ಬೇಕು ಅಂತ ಏನಿಲ್ಲ. ನೀವು ಮನೆಯಲ್ಲಿ ಮತ್ತೆ ಸೂರ್ಯನಿಗೆ ಪೂಜೆ ಮಾಡೋವರೆಗುನು ಅಥವಾ ಮನೆಯಲ್ಲಿ ಯಾರಾದ್ರೂ ಒಬ್ರು ಯಾರು ಪೂಜೆ ಮಾಡ್ತಿರೋ ಹೆಣ್ಣು ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ಅವರೊಬ್ರು ಸೂರ್ಯನಿಗೆ ಪೂಜೆ ಮಾಡಿ ಅರ್ಘ್ಯವನ್ನ ಕೊಟ್ಟ ಆದ್ಮೇಲೆ ಬೇಕಾದ್ರೆ ಟಿಫನ್ ಎಲ್ಲ ತಿನ್ಬಹುದು. ಆದಷ್ಟು ಬೆಳಗ್ಗೆ 10 ಗಂಟೆ ಒಳಗಡೆ ಪೂಜೆ ಮುಗಿಸ್ಕೊಳ್ಳಿ, ಮಹಾ ಪುಣ್ಯ ಕಾಲ ಇರುತ್ತೆ. ಹಾಗಾಗಿ ಅಥವಾ 10 ಗಂಟೆ ಒಳಗಡೆ ಮಾಡೋದಿಕ್ ಆಗ್ಲಿಲ್ಲ ಅಂದ್ರೆ ಸಂಜೆ 5:30 ತನಕ ಕೂಡ ಮಾಡಬಹುದು. ಇದೇ ಸಮಯದಲ್ಲಿ ಮಾಡ್ಬೇಕು ಅಂತ ಏನಿಲ್ಲ. ಹಾಗೆ ಇನ್ನೊಂದು ಹೇಳ್ತೀನಿ, ಈ ರೀತಿ ಹಬ್ಬ ಹರಿದಿನಗಳಲ್ಲಿ ರಾಹುಕಾಲ, ಯಮಗಂಡ ಕಾಲ ಇದನ್ನೆಲ್ಲ ಏನ್ ನೋಡಕ್ ಹೋಗ್ಬೇಡಿ. ಒಳ್ಳೆ ಶುಭ ನಕ್ಷತ್ರಗಳು, ಮುಹೂರ್ತಗಳು ಈ ತರ ನೋಡೇನೆ ಹಬ್ಬ ಹರಿದಿನಗಳೆಲ್ಲಾನು ಕೂಡ ಬರೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5:30 ತನಕ ನೀವು ಈ ರೀತಿ ಮನೇಲಿ ಪೂಜೆನ ಮಾಡ್ಕೋಬಹುದು. ನಿಮ್ಮ ಮನೆ ಹತ್ರದಲ್ಲಿ ನಿಮಗೆ ಹಸುಗಳು ಯಾರಾದ್ರೂ ಸಾಕ್ತಾ ಇದ್ರೆ ಆ ದಿನ ಗೋಪೂಜೆನೂ ಕೂಡ ಮಾಡಿ. ಮಾಡಿರುವಂತ ಅಡಿಗೆ ನೈವೇದ್ಯಗಳನ್ನ ಸ್ವಲ್ಪ ಸ್ವಲ್ಪ ತಗೊಂಡು ಹೋಗಿ, ಹೆಚ್ಚಿಗೆ ಕೊಡಬೇಡಿ. ಕೆಲವರು ಸೆಟ್ ಆಗೋದಿಲ್ಲ, ಹಸುಗೆ ಹೊಟ್ಟೆ ಕೆಡುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಅವ್ರು ಏನ್ ಹೇಳ್ತಾರೋ ಆ ರೀತಿ ಕೇಳ್ಕೊಂಡು ಸ್ವಲ್ಪ ಸ್ವಲ್ಪ ಮಾಡಿರುವಂತ ನೀವ್ ಏನು ಅಡಿಗೆ ಮಾಡಿದಿರೋ ಅದನ್ನ ಸ್ವಲ್ಪ ಸ್ವಲ್ಪ ತಗೊಂಡು ಹೋಗಿ ಹಸುಗೆ ತಿನ್ನಿಸಿ ಪೂಜೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬನ್ನಿ, ತುಂಬಾ ಒಳ್ಳೇದು. ಸಂಕ್ರಾಂತಿ ಹಬ್ಬದ ದಿನ ಹಸುವಿನ ಪೂಜೆ ಮಾಡೋದು ಕೂಡ ತುಂಬಾ ಒಳ್ಳೇದು. ಏನೇ ದೋಷಗಳಿದ್ರು ಕೂಡ ನಿವಾರಣೆ ಆಗ್ಬಿಡುತ್ತೆ. ಸಿಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಮನೇಲಿ ಪೂಜೆ ಮಾಡ್ಕೊಂಡು ಸೂರ್ಯನಿಗೆ ಪೂಜೆ ಮಾಡ್ಕೊಂಡು ಅರ್ಘ್ಯವನ್ನ ಅರ್ಪಿಸಿದ್ರೆ ಸಾಕು. ಇನ್ನು ಕೆಲವರು ಆ ದಿನ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕೂರಿಸಿ ಮಕ್ಕಳಿಗೆ ಆರತಿ ಮಾಡಿ ಎಳಚಿ ಹಣ್ಣು ಬರುತ್ತೆ ನೋಡಿ, ಅದನ್ನ ಅವರ ತಲೆ ಮೇಲಿಂದ ಹಾಕಿ ದೃಷ್ಟಿ ತೆಗೆಯುವಂಥದ್ದು ಕೂಡ ಇರುತ್ತೆ. ಹೆಣ್ಣು ಮಕ್ಕಳನ್ನ ಸುಂದರವಾಗಿ ಅಲಂಕಾರ ಮಾಡಿ ಅವ್ರ ಕೈಯಲ್ಲಿ ಎಳ್ಳು, ಬೆಲ್ಲ, ಕಬ್ಬು ಇದನ್ನೆಲ್ಲ ಕೊಟ್ಟು ಅಕ್ಕಪಕ್ಕದ ಮನೆಗಳಿಗೆ ಎಳ್ಳು ಬೀರಿಸ್ತಾರೆ. ಇದು ಕೂಡ ತುಂಬಾ ಒಳ್ಳೇದು. ಈ ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಮತ್ತೆ ಬೆಲ್ಲ ದಾನ ಕೊಡ್ಬೇಕು ಅಂತ ಹೇಳ್ತಾರೆ. ನೀವು ದೇವಸ್ಥಾನದಲ್ಲಾದ್ರೂ ಕೊಡ್ಬೋದು, ಈ ರೀತಿ ಅಕ್ಕಪಕ್ಕದ ಮನೆಗಳಿಗಾದ್ರೂ ಕೊಡ್ಬೋದು. ಒಟ್ನಲ್ಲಿ ಆ ದಿನ ಎಳ್ಳು ದಾನ ಮಾಡೋದು ತುಂಬಾನೇ ಒಳ್ಳೇದು. ಹಾಗಾಗಿ ಪದ್ಧತಿ ಇರೋರೇ ಇದನ್ನೆಲ್ಲ ಮಾಡ್ಬೇಕು ಅಂತೇನಿಲ್ಲ. ನಿಮ್ ಮನೇಲಿ ಪುಟ್ ಪುಟ್ಟ ಹೆಣ್ಮಕ್ಳಿದ್ರೆ ಅವ್ರ ಕೈಲಿ ಮಾಡಿಸಿ, ಒಂದ್ 2 ಮನೆಗಾದ್ರೂ ಅವ್ರ ಕೈಯಿಂದ ಕೊಡಿಸಿ, ತುಂಬಾನೇ ಒಳ್ಳೇದು. ಸಂಕ್ರಾಂತಿ ಹಬ್ಬದ ದಿನ ಸ್ನಾನ ಮತ್ತು ಪೂಜೆಗೆ ಶುಭ ಸಮಯ ಯಾವುದು, ಹಾಗೆ ಯಾವ ರೀತಿ ಪೂಜೆ ಮಾಡ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಲ್ವಾ. ಹಬ್ಬಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?